ANMR ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಚಿಂತಾಮಣಿ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಟಿ.ಅರ್ಜುನ್ ಬಹುಮತದಿಂದ ಆಯ್ಕೆ. ಚಿಂತಾಮಣಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷ ಸ್ಥಾನಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ಟಿ.ಅರ್ಜುನ್ ರವರು ಬಹುಮತದಿಂದ ಆಯ್ಕೆಯಾಗಿದ್ದು, ಇತರೆ ಪದಾಧಿಕಾರಿಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಚಿಂತಾಮಣಿ ನಗರದ ಪತ್ರಕರ್ತರ ಭವನದಲ್ಲಿ ನಡೆದ ತಾಲೂಕು ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಟಿ.ಅರ್ಜುನ್ ಮತ್ತು ಕೆ ಕೃಷ್ಣಮೂರ್ತಿರವರು ಸ್ಪರ್ಧೆ ಮಾಡಿದ್ದರು. ಒಟ್ಟು 15 ಮಂದಿ ಸದಸ್ಯರಿದ್ದು, ನಂತರ ನಡೆದ ಚುನಾವಣೆಯಲ್ಲಿ ಟಿ.ಅರ್ಜುನ್ ರವರು 11 ಮತಗಳನ್ನು ಪಡೆದುಕೊಂಡು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಪ್ರತಿಸ್ಪರ್ಧಿ ಕೆ ಕೃಷ್ಣಮೂರ್ತಿ ಕೇವಲ ಮೂರು ಮತಗಳನ್ನು ಪಡೆದುಕೊಂಡಿದ್ದಾರೆ. ಒಂದು ಮತ ತಿರಸ್ಕೃತಗೊಂಡಿದೆ. ಇನ್ನುಳಿದಂತೆ ಇತರೆ ಪದಾಧಿಕಾರಿಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಇನ್ನು ಚಿಂತಾಮಣಿ ತಾಲೂಕು ಸಂಘದ ಉಪಾಧ್ಯಕ್ಷರಾಗಿ ಕೆ ಶ್ರೀನಿವಾಸ್, ಪ್ರಧಾನ ಕಾರ್ಯದರ್ಶಿಯಾಗಿ ಬಿ ದೇವಪ್ಪ, ಕಾರ್ಯದರ್ಶಿಯಾಗಿ CR Vasudev, ಖಜಾಂಚಿಯಾಗಿ ಎಂ ವೆಂಕಟೇಶಪ್ಪ ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಎನ್ ನಟರಾಜ್, ಕೆ ಕೃಷ್ಣಮೂರ್ತಿ, ರವಿಪ್ರಕಾಶ್, ಆರ್ ಮಂಜುನಾಥ್, ನಾರಾಯಣಮೂರ್ತಿ, ನೂರುಲ್ಲಾ ಮತ್ತು ಸುರೇಶ್ರವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ನೂತನ ಪದಾಧಿಕಾರಿಗಳಿಗೆ ಜಿಲ್ಲಾ ಸಂಘದ ಪದಾಧಿಕಾರಿಗಳು ಆಯ್ಕೆಯ ಪ್ರಮಾಣ ಪತ್ರಗಳನ್ನು ವಿತರಿಸಿದ ನಂತರ ಜಿಲ್ಲಾ ಸಂಘದ ಪದಾಧಿಕಾರಿಗಳು ಸೇರಿದಂತೆ ತಾಲೂಕಿನ ಇತರೆ ಪತ್ರಕರ್ತರು ನೂತನ ಪದಾಧಿಕಾರಿಗಳನ್ನು ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಪದಾಧಿಕಾರಿಗಳನ್ನು ಉದ್ದೇಶಿಸಿ ನೂತನ ಅಧ್ಯಕ್ಷ ಟಿ.ಅರ್ಜುನ್ ಮತ್ತು ಜಿಲ್ಲಾ ಸಂಘದ ಅಧ್ಯಕ್ಷರಾದ ರವಿಕುಮಾರ್ ಮತ್ತು ಪ್ರಧಾನ ಕಾರ್ಯದರ್ಶಿ ಕಾಗ್ತಿ ನಾಗರಾಜಪ್ಪರವರು ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಸ್ಥಳೀಯ ಪತ್ರಕರ್ತರು ಸಹ ಹಾಜರಿದ್ದರು. ಚುನಾವಣೆಯ ನೇತೃತ್ವವನ್ನು ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಅಧ್ಯಕ್ಷ ರವಿಕುಮಾರ್, ಪ್ರಧಾನ ಕಾರ್ಯದರ್ಶಿ ಕಾಗ್ತಿ ನಾಗರಾಜಪ್ಪ, ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಜಿಲಾನಿ ಚಂದ್ರೇಗೌಡ ಮತ್ತು ತಾಲೂಕು ಸಂಘಗಳ ಚುನಾವಣಾಧಿಕಾರಿಯಾದ ಸೋಸು ನಾಗೇಂದ್ರರವರು ವಹಿಸಿದ್ದರು.
ಮೂರ್ತಿಗಳು ಭಾಗವಹಿಸಿದ್ರು. ಚುನಾವಣೆ ಎಲ್ಲ ಗೊತ್ತೇ ಇದೆ, ಮಾಮೂಲಿ ಅಷ್ಟೇ. ಅದು ಒಂದೆರಡು ನಿಮಿಷದ, ಒಂದು 5 ನಿಮಿಷ ಸಂಕೇತ ಆಯ್ತು ಅಷ್ಟೇ. ಇಲ್ಲಿ ನಮಗೆ ಆಗೋಯ್ತು ಸರ್. ಎಲ್ಲರೂ ಈಗ ಒಟ್ಟಿಗೆ ಇದು ಮತ್ತೆ ಎಲ್ಲರೂ ಒಟ್ಟೆ ಒಂದೇ ಟೀಮಲ್ಲಿದ್ದೀವಿ. ಅದಕ್ಕೆ ನಮ್ಮ ರಾಧಾಕೃಷ್ಣ ಅವರು ಕೂಡ ಸಹಕಾರ, ಉಪಾಧ್ಯಕ್ಷರು ಈ ಸಂಘದ ಹಿರಿಯರು ಕೂಡ ಬಹಳಷ್ಟಿದೆ. ಅವರು ಕೂಡ ನಾನು ಈ ಸಮಯದಲ್ಲಿ ಚುನಾವಣಾ ಪ್ರಕ್ರಿಯೆ ಕೂಡ ಧನ್ಯವಾದ ಹೇಳಲೇಬೇಕಾಗ್ತದೆ. ಅರ್ಜುನ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಸರ್. ಉಪಾಧ್ಯಕ್ಷರಾಗಿ ಕೆ ಶ್ರೀನಿವಾಸ್ ಅವರು ಆಯ್ಕೆಯಾಗಿದ್ದಾರೆ. ಪ್ರಧಾನ ಕಾರ್ಯದರ್ಶಿಗಳಾಗಿ ಬಿ ದೇವಪ್ಪರವರು, ಕಾರ್ಯದರ್ಶಿಗಳಾಗಿ ಸಿ.ಆರ್. ವಾಸುದೇವರವರು, ಖಜಾಂಚಿಗಳಾಗಿ ಎಂ ವೆಂಕಟೇಶಪ್ಪನವರು, ಇನ್ನು ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ನಟರಾಜ್ ಎನ್ ರವರು, ಕೃಷ್ಣಮೂರ್ತಿರವರು, ರವಿ ಪ್ರಕಾಶ್ ರವರು, ಆರ್ ಮಂಜುನಾಥ್ ರವರು, ನಾರಾಯಣಮೂರ್ತಿರವರು, ನೂರುಲ್ಲಾ ಕೆ.ಎಸ್ ರವರು, ಸುರೇಶ್ ರವರು, ಇಷ್ಟು ಜನ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಏಳು ಜನ ಆಯ್ಕೆಯಾಗಿದ್ದಾರೆ ಸರ್. ಸೊ ಮತ್ತೊಮ್ಮೆ ಶುಭವನ್ನು ಹಾರೈಸುತ್ತಾ ಈ ಸಂದರ್ಭದಲ್ಲಿ ಒಂದೆರಡು ಮಾತಾಡಬೇಕು ಅಂತಂದೇಳಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ
ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ನಿರ್ದೇಶನದ ಮೇರೆಗೆ, ರಾಜ್ಯ ಸಮಿತಿ ಸೂಚನೆ ಮೇರೆಗೆ ಚಿಂತಾಮಣಿ ತಾಲೂಕು ಪತ್ರಕರ್ತರ ಸಂಘದ ಚುನಾವಣೆಯನ್ನು ಸುಸೂತ್ರವಾಗಿ, ಅತ್ಯಂತ ಪಾರದರ್ಶಕವಾಗಿ, ಶಿಸ್ತು ಸಂಯಮದಿಂದ ನಡೆಸಿಕೊಟ್ಟಂಥ ನಮ್ಮ ಚುನಾವಣಾಧಿಕಾರಿಗಳಾಗಿರ್ತಕ್ಕಂಥ ಸುಸು ನಾಗೇಂದ್ರನಾಥ್ ಅವರಿಗೆ ನಮ್ಮ ಜಿಲ್ಲಾ ಸಂಘದ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ, ಈ ಚಿಂತಾಮಣಿ ತಾಲೂಕು ಸಂಘದ ಅಧ್ಯಕ್ಷರಾಗಿ ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಅರ್ಜುನ್ ಮತ್ತು ದೇವಪ್ಪ ಅವರಿಗೆ, ಇಡೀ ತಂಡಕ್ಕೆ ನಮ್ಮ ಜಿಲ್ಲಾ ಸಂಘದ ಪರವಾಗಿ ಅಧ್ಯಕ್ಷರು ಹೂಮಾಲೆ ಹಾಕುವ ಮುಖಾಂತರ ಅಭಿನಂದಿಸಬೇಕು ಅಂತೇಳಿ ಅವರಲ್ಲಿ ವಿನಂತಿ. ನಡೆಸಬೇಕು, ಇಡೀ ಸಂಘಗಳು ಸಕ್ರಿಯವಾಗಿ ಕಾರ್ಯನಿರ್ವಹಿಸಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ನಾವು ಜಿಲ್ಲಾ ಸಮಿತಿ ಚುನಾವಣೆ ಆಯ್ಕೆಯಾಗಿ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳ ಆಯ್ಕೆಯಾದ ನಂತರ ಇಡೀ ಎಲ್ಲ ತಾಲೂಕುಗಳಲ್ಲಿ ಚುನಾವಣೆಯನ್ನು ನಡೆಸಬೇಕು ಅಂತಕ್ಕಂಥ ಒಂದು ಏಕ ನಮ್ಮ ಜಿಲ್ಲಾ ಸಮಿತಿಯ ತೀರ್ಮಾನದಂತೆ ಇವತ್ತು ಕಡೆಯದಾಗಿ ಸೋಮವಾರ ಇವತ್ತು ಚಿಂತಾಮಣಿಯಲ್ಲಿ ಅತ್ಯಂತ ಯಶಸ್ವಿಯಾಗಿದೆ. ಮತ್ತೊಮ್ಮೆ ಇಡೀ ತಂಡಕ್ಕೆ, ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಇಡೀ ತಂಡಕ್ಕೆ ನಮ್ಮ ಜಿಲ್ಲಾ ಸಂಘದ ಪರವಾಗಿ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತಾ ಹೆಚ್ಚು ಮಾತಾಡಲಿಕ್ಕೆ ಹೋಗೋದಿಲ್ಲ. ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಒಟ್ಟಾಗಿ ನಮ್ಮ ಸಂಘದ ಅಭಿವೃದ್ಧಿ ದೃಷ್ಟಿಯಿಂದ ಎಲ್ಲರೂ ಸೌಹಾರ್ದತೆ ಮತ್ತು ಸಮನ್ವಯತೆಯಿಂದ ಕೆಲಸ ಮಾಡಬೇಕು. ನಿಮ್ಮ ಮೇಲೆ ಭಾರಿ ನಿರೀಕ್ಷೆ ಇಟ್ಕೊಂಡಿದ್ದೀವಿ ನಾವು. ಇಡೀ ಜಿಲ್ಲಾ ಸಂಘ ಇವತ್ತು ತನ್ನದೇ ಆದಂಥ ಒಂದು ಹೊಸ ಹೊಸ ಆಲೋಚನೆಗಳನ್ನು ಇಟ್ಕೊಂಡು ಸಂಘವನ್ನು ಪತ್ರಕರ್ತರ ಹಿತಕ್ಕಾಗಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತೇಳಿ ಅಧ್ಯಕ್ಷರು ಮತ್ತು ನಮ್ಮ ಇಡೀ ಜಿಲ್ಲಾ ಸಮಿತಿ ಒಂದು ನಿರ್ಣಯವನ್ನು ಕೈಗೊಳ್ತಾ ಇದೆ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರವನ್ನು ನಮ್ಮ ಜಿಲ್ಲಾ ಸಂಘಕ್ಕೆ ಬೇಕು. ನಾವು ಕೂಡ ಅದೇ ನಿಟ್ಟಿನಲ್ಲಿ ನಿಮ್ಮ ತಾಲೂಕು ಸಂಘಕ್ಕೆ ನಮ್ಮ ಜಿಲ್ಲಾ ಸಂಘ ಇದು ಮಾಡೋ ಸಹಕಾರ ಕೊಡುತ್ತೆ. ಇವತ್ತು ಇಡೀ ಜಿಲ್ಲೆಯ ವಾಣಿಜ್ಯ ನಗರಿಯಾಗಿ ಬೆಳೆದಿರ್ತಕ್ಕಂಥ ಚಿಂತಾಮಣಿ ತನ್ನದೇ ಆದಂಥ ಇತಿಹಾಸ ಮತ್ತು ಮಹತ್ವವನ್ನು ಹೊಂದಿದೆ. ಈ ನಿಟ್ಟಿನಲ್ಲಿ ಎಲ್ಲ ಪತ್ರಕರ್ತರು ಕೂಡ ವಿಶ್ವಾಸದಿಂದ ಚುನಾವಣೆಗಳು ಬರ್ತವೆ, ಹೋಗ್ತವೆ. ಇಡೀ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲೂ ಕೂಡ ಬಹುತೇಕ ಅಧ್ಯಕ್ಷ ಸ್ಥಾನ ಬಿಟ್ಟು ಎಲ್ಲ ತಾಲೂಕುಗಳಲ್ಲೂ ಅವಿರೋಧವಾಗಿ ಆಯ್ಕೆಯಾಗಿದೆ. ಅಧ್ಯಕ್ಷ ಸ್ಥಾನ ಮಾತ್ರ ಮತ್ತೆ ಎಲ್ಲ ತಾಲೂಕುಗಳಲ್ಲೂ ಚುನಾವಣೆ ನಡೆದಿದೆ. ಚುನಾವಣೆ ಅಂತಕ್ಕಂಥದ್ದು ಸಹಜ. ನಾವು ಮೊದಲೇ ಹೇಳಿದ್ವಿ ಇವರಿಗೆ, ಅನಿವಾರ್ಯವಾದರೆ ಮಾತ್ರ ಚುನಾವಣೆ ಮಾಡಿ, ಇಲ್ದಿದ್ರೆ ಸಾಧ್ಯವಾದಷ್ಟು ಅವಿರೋಧವಾಗಿ ಆಯ್ಕೆಗೆ ಸಹಕಾರ ಕೊಡಬೇಕು ಅಂತ ಹೇಳಿದ್ವಿ. ಅನಿವಾರ್ಯ ಚುನಾವಣೆ ಆಗಿದೆ. ಸೋತವರು ಕೂಡ ಪತ್ರಕರ್ತರು, ಗೆದ್ದವರು ಕೂಡ ಪತ್ರಕರ್ತರು. ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆಗೆ ರಾಜ್ಯ ಮಟ್ಟದ ಒಂದು ಪತ್ರಕರ್ತರ ಸಮ್ಮೇಳನವನ್ನು ತರಬೇಕು ಅಂತಕ್ಕಂಥದ್ದು ಮತ್ತೆ ಜಿಲ್ಲಾ ಸಮ್ಮೇಳನವನ್ನು ಕೂಡ ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆಯನ್ನು ಇಟ್ಕೊಂಡಿದ್ವಿ. ಇದಕ್ಕೆಲ್ಲರ ಸಹಕಾರ ಬೇಕು ಅನ್ನೋ ಇದನ್ನು ಮಾಡ್ತಾ ತಾವೆಲ್ಲರೂ ಇದೇ ರೀತಿ ನಮ್ಮ ಜಿಲ್ಲಾ ಸಂಘಕ್ಕೆ ಸಹಕಾರ ಕೊಡಬೇಕು ಅಂತ ಹೇಳ್ತಾ, ವಿಶೇಷವಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ರಾಧಾಕೃಷ್ಣನ್ ಅವರು ಮತ್ತು ನಮ್ಮ ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥ ರವಿಪ್ರಕಾಶ್ ಅವರು ವಿಶೇಷವಾಗಿ ನಿಮ್ಮೊಟ್ಟಿಗೆ ಬೆಳಗ್ಗೆಯಿಂದಲೂ ಕೂಡ ಚುನಾವಣೆಯ ವೀಕ್ಷಕರಾಗಿ ನಮ್ಮ ಜಿಲ್ಲಾ ಸಮಿತಿಯ ನಿರ್ದೇಶನದ ಮೇರೆಗೆ ಆಗಮಿಸಿ ಚುನಾವಣಾ ಪ್ರಕ್ರಿಯೆಗಳನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ನಮ್ಮ ಜಿಲ್ಲಾಣಿ ಸಾಹೇಬರಿಗೆ, ಚಂದ್ರಗೌಡರಿಗೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ಹೃದಯಪೂರ್ವಕವಾದಂಥ ಸ್ವಾಗತವನ್ನು, ಅಭಿನಂದನೆಗಳನ್ನು ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.
ಉಪಾಧ್ಯಕ್ಷರಾದಂತಹ ರಾಧಾಕೃಷ್ಣನವರೇ, ಪ್ರಧಾನ ಕಾರ್ಯದರ್ಶಿಗಳಾದಂತಹ ಬೈರತಿ ನಾಗರಾಜಣ್ಣವರೇ, ಚುನಾವಣಾಧಿಕಾರಿಗಳಾದಂತಹ 18ರಿಂದ 22ರವರೆಗೂ ನಮ್ಮ ಜಿಲ್ಲಾ ಸಂಘದ ನಿರ್ದೇಶನದ ಮೇರೆಗೆ, ಜಿಲ್ಲಾ ಸಂಘದ ಮಾರ್ಗದರ್ಶನದಲ್ಲಿ ಎಲ್ಲ ತಾಲೂಕುಗಳ ಚುನಾವಣೆಗಳನ್ನು ಸಂಪೂರ್ಣವಾಗಿ, ಪಾರದರ್ಶಕವಾಗಿ, ಗೊಂದಲಗಳಿಲ್ಲದೆ ಪೂರ್ಣಗೊಳಿಸಿದಂತಹ ಚುನಾವಣಾಧಿಕಾರಿ ಸೊಸು ನಾಗೇಂದ್ರನಾಥ್ ಅವರಿಗೆ ನಾನು ಮೊಟ್ಟ ಮೊದಲ ಬಾರಿಗೆ, ಮೊಟ್ಟ ಮೊದಲು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಂತರ ಎಲ್ಲ ತಾಲೂಕುಗಳಲ್ಲಿ ನಾವು ನೋಡ್ಕೊಂಡು ಬಂದಂಗೆ ಜಿಲ್ಲೆಯ ಮಾರ್ಗದರ್ಶನದಲ್ಲಿ, ಜಿಲ್ಲಾ ಅಧ್ಯಕ್ಷರು, ಕಾರ್ಯದರ್ಶಿಗಳ ಮಾರ್ಗದರ್ಶನದಲ್ಲಿ ಬಹಳ ಯಶಸ್ವಿಯಾಗಿ ನಾವು ಮೊಟ್ಟ ಮೊದಲ ಬಾರಿಗೆ ಜಿಲ್ಲಾ ಸಂಘದ ಚುನಾವಣೆ ನಂತರ ತಾಲೂಕು ಸಂಘಗಳ ರಚನೆ ಮಾಡಿರುವುದು ಇತಿಹಾಸದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ. ಹಿಂದಿನವರೆಗೂ ಒಂದೊಂದು ತಾಲೂಕಲ್ಲಿ ಒಂದೊಂದು ಟೈಮಲ್ಲಿ ಎಲೆಕ್ಷನ್ ನಡೀತಾ ಇತ್ತು, ಯುನಾನಿಮಸ್ ಆಗ್ತಾ ಇತ್ತು. ಆ ಥರ ಬೇಡ ಅಂತೇಳಿ ರಾಜ್ಯ ಸಂಘ ಏನು ನಿರ್ದೇಶನ ನೀಡಿತ್ತು, ಅದರ ಪ್ರಕಾರವಾಗಿ ಜಿಲ್ಲಾ ಸಂಘ ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ನಾವು ಬಾಗೇಪಲ್ಲಿ, ಗುಡಿಬಂಡ, ಗೌರಿಬಿದನೂರು, ಸಿಂಗಟ್ಟ, ಚಿಂತಾಮಣಿ, ಇವತ್ತು ಕೊನೆಯದಾಗಿ ನಾವು ಈ ಚುನಾವಣೆ ನಡೆಸಿದ್ವಿ. ಎಲ್ಲ ಕಡೆಯೂ ಬಹಳಷ್ಟು ಚೆನ್ನಾಗಿ ಎಲ್ಲ ಪತ್ರಕರ್ತರು, ಎಲ್ಲ ಸ್ನೇಹಿತರಾಗಿ, ಚುನಾವಣೆ ಅಂದರೆ ಎಲ್ಲ ಒಂದು ವಿರುದ್ಧ ಇದ್ದೇ ಇರುತ್ತೆ. ಆದರೂ ಸಹ ಚುನಾವಣೆ ನಂತರ ಎಲ್ಲದನ್ನು ಬದಿಗೊತ್ತಿ ನಮ್ಮ ಸಂಘದ ಅಭಿವೃದ್ಧಿಗಳಿಗೆ, ಒಂದು ತಾಲೂಕು ಮಟ್ಟದ ಅಭಿವೃದ್ಧಿಗಳಿಗೆ ಮತ್ತು ಜಿಲ್ಲಾ ಸಂಘದ ಅಭಿವೃದ್ಧಿಗೆ ಎಲ್ಲರೂ ಸಹಕಾರ ನೀಡಬೇಕು, ಅಭಿವೃದ್ಧಿ ಆಗಬೇಕು, ಎಲ್ಲರಿಗೂ ಬರುವಂತಹ ಸೌಲಭ್ಯಗಳನ್ನು ಎಲ್ಲ ಸದಸ್ಯರಿಗೆ ಸಿಗುವಂತಾಗಬೇಕು ಅಂತೇಳಿ ನಾನು ಕಳಕಳಿಯನ್ನು ಮನವಿ ಮಾಡಿ ನನ್ನ
ಇರಲಿ ಇರಲಿ.
ಮಾತಾಡ್ತೀನಿ ಬರಲ್ಲ. ನಮಗೆ ಸಪೋರ್ಟ್ ಮಾಡಿ ಪರೋಕ್ಷವಾಗಿ ಯಾರು ಸಪೋರ್ಟ್ ಮಾಡಿದ್ದಾರೆ ಎಲ್ಲರಿಗೂ ಧನ್ಯವಾದಗಳು. ನಾನು ಸಂಘವನ್ನು ಏನೇನು ಕಟ್ಟಿದ್ದಾರೆ ಅದನ್ನು ಮುನ್ನಡೆಸ್ಕೊಂಡು ಹೋಗೋಕ್ಕೆ ಪ್ರಯತ್ನ ಮಾಡ್ತೀನಿ. ಹಿಂದ್ಗಡೆ ಇದನ್ನೆಲ್ಲ ಈಗ ಸೀನಿಯರ್ ಎಲ್ಲರೂ ನಮ್ಗೆ ಸಹಕಾರ ಕೊಡಲಿ ಅಂತ ನಾನು ಸಹಕಾರ ಕೋರ್ತೀನಿ. ಅವರು ಯಾವ ದಾರಿಯಲ್ಲಿ ಹೋಗಿದ್ದಾರೆ, ಅದೇ ದಾರಿಯಲ್ಲಿ ನಾವು ಹೋಗೋಕ್ಕೆ ಪ್ರಯತ್ನ ಮಾಡ್ತೀವಿ. ಎಲ್ಲರೂ ಸಹಕಾರದೊಂದಿಗೆ ಸಂಘವನ್ನು ಮುನ್ನಡೆಸ್ಕೊಳ್ಳಿ.
ಚಿಂತಾಮಣಿ ತಾಲೂಕಿನ ಎಲ್ಲ ಹಿರಿಯ ಪತ್ರಕರ್ತರೇ ಹಾಗೂ ನನ್ನ ಸ್ನೇಹಿತರೇ, ಎಲ್ಲ ಸದಸ್ಯರೇ, ನಮ್ಮ ಸಂಘದ ಸದಸ್ಯರೇ, ಇವತ್ತೇನು ರಾಜ್ಯ ಸಂಘದ ನಿರ್ದೇಶನದ ಮೇರೆಗೆ ನಾವು ಕಳೆದ 5 ದಿನಗಳಿಂದ ಇಡೀ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಲ್ಲೂ ಕೂಡ ಚುನಾವಣೆಯನ್ನು ಘೋಷಣೆ ಮಾಡಿದ್ವಿ. ಇದು ಕೊನೆಯ ಹಂತ ಚಿಂತಾಮಣಿಯನ್ನು ಇಟ್ಕೊಂಡಿದ್ದೀವಿ. ಸೊ ಈ ಒಂದು ಚುನಾವಣೆಯನ್ನು 5 ದಿನಗಳಿಂದಲೂ ಕೂಡ ಯಶಸ್ವಿಯಾಗಿ ನಿರ್ವಹಿಸಿದಂಥ ನಮ್ಮ ಚುನಾವಣಾಧಿಕಾರಿಗಳಾದಂಥ ಸೋಸು ನಾಗೇಂದ್ರನಾಥ್ ಸರ್ ಅವರೇ ಹಾಗೂ ಅವರ ಶ್ರೀಮತಿಯವರು ಸಹಾಯಕ ಚುನಾವಣಾಧಿಕಾರಿಗಳು ಒಂದಷ್ಟು ಚುನಾವಣಾ ಕಾರ್ಯದಲ್ಲಿ ಮಾಡಿ ತುಂಬ ಯಶಸ್ವಿಯಾಗಿ ಮಾಡಿದ್ದಾರೆ.
ಸರ್, ಒಂದು ಸೆಕೆಂಡ್ ಕ್ಷಮಿಸಿ.
ಇಡೀ ಜಿಲ್ಲೆಯ ಎಲ್ಲ ತಾಲೂಕು ಸಂಘಗಳು ಕೂಡ ನಾವು ಅಭಾರಿಯಾಗಿದ್ದೀವಿ. ಒಂದೇ ರವಿಯಣ್ಣವರು ಪ್ರಸ್ತಾಪ ಮಾಡ್ತಿದ್ದಂಗೆ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕು ಸಂಘಗಳ ಅಧಿಕಾರ ಅವಧಿ ಫೆಬ್ರವರಿ ತನಕ ಕೂಡ ಇತ್ತು. ಸೊ ನಾವು ಒಂದಷ್ಟು ಮನವಿ ಮಾಡಿಕೊಂಡ್ವಿ ಎಲ್ಲ ಸಂಘಗಳಲ್ಲೂ ಕೂಡ. ಇಡೀ ರಾಜ್ಯಾದ್ಯಂತ ಏಕಕಾಲದಲ್ಲಿ ಚುನಾವಣೆಗಳು ನಡೀತಿದೆ. ಸೊ ನಮ್ಮ ಜಿಲ್ಲೆಯಲ್ಲೂ ಕೂಡ ನಾವು ಯಾಕೆ ಅದನ್ನು ಮುಂದುವರಿಸಬಾರ್ದು, ಒಂದು ಹೊಸ ಒಂದು ಮುನ್ನುಡಿ ಬರೆಯೋಣ. ಇಡೀ ಕಂಟಿನ್ಯೂ ಆಗಿ 18, 19, 21, 22 ಕೊನೆಯದಾಗಿ ಚಿಂತಾಮಣಿ ಇಟ್ಕೊಂಡಿದ್ದೀವಿ. ಸೊ 5 ದಿನಗಳಲ್ಲೂ ಕೂಡ ತುಂಬ ಯಶಸ್ವಿಯಾಗಿ ಚುನಾವಣೆ ನಡೆದಿದೆ. ಎಲ್ಲ ತಾಲೂಕಿನ ಸಂಘಗಳು ಕೂಡ ನಮಗೆ ಸಹಕಾರ ಕೊಟ್ಟೆ. ಅದೇ ರೀತಿ ಚಿಂತಾಮಣಿ ತಾಲೂಕು ಸಂಘಕ್ಕೂ ಕೂಡ ನಾವು ಆಭಾರಿಯಾಗಿರ್ತೀವಿ. ಸೊ ಅವಧಿಗಿಂತ ಮುಂಚೆ ಒಂದೆರಡು ತಿಂಗಳು ಅವಧಿಗಿಂತ ಮುಂಚೆ ಕೂಡ ನಡೆಯೋಣ, ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ರೆ ನಾವು ಕೈ ಜೋಡಿಸ್ತೀವಿ ಅಂತ ಇಡೀ ಜಿಲ್ಲೆ ಎಲ್ಲ ತಾಲೂಕು ಸಂಘಗಳು ಮಾಡಿದರೆ ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳು. ಸೊ ಎಲ್ಲ ತಾಲೂಕುಗಳಲ್ಲೂ ಅಂದರೆ ಬಾಗೇಪಲ್ಲಿ ಇಡೀ ಸಂಘ ಅವಿರೋಧ ಆಯ್ಕೆ ಆಯಿತು. ಉಳಿದಂತೆ 4 ತಾಲೂಕುಗಳಲ್ಲೂ ಕೂಡ ಅಧ್ಯಕ್ಷ ಸ್ಥಾನ ಬಿಟ್ಟರೆ ಉಳಿದ ಎಲ್ಲ ಸ್ಥಾನಗಳಲ್ಲೂ ಕೂಡ ಅವಿರೋಧ ಆಯ್ಕೆ ಆಗಿದೆ. ಸೊ ನಮ್ಮ ಒಂದು ಆಶಯ ಕೂಡ ಈಡೇರಿದೆ. ಅಧ್ಯಕ್ಷ ಚುನಾವಣೆ ಆದ ಬಳಿಕ ಎಲ್ಲ ಸಂಘಗಳಲ್ಲೂ ಕೂಡ ಎಲ್ಲರೂ ಒಗ್ಗಟ್ಟಾಗಿ ಸೇರಿ ನಾವೆಲ್ಲ ಒಂದೇ ಅನ್ನೋ ನಿಟ್ಟಿನಲ್ಲಿ ಸಂದೇಶಗಳನ್ನ ಕೊಟ್ಟಿದ್ದಾರೆ. ಇವತ್ತು ಚಿಂತಾಮಣಿ ತಾಲೂಕಿನಲ್ಲೂ ಕೂಡ ಅನಿವಾರ್ಯವಾಗಿ ಒಂದು ಸ್ಥಾನಕ್ಕೆ ನಮ್ಮ ಅಧ್ಯಕ್ಷರಾಗಿ ಅರ್ಜುನಣ್ಣ ಆಯ್ಕೆಯಾಗಿದೆ, ಅವರಿಗೆ ಧನ್ಯವಾದಗಳು. ಜನರಲ್ ಸೆಕ್ರೆಟರಿಯಾಗಿ ದೇವಣ್ಣವರು, ಉಪಾಧ್ಯಕ್ಷರಾಗಿ ಶ್ರೀನಿವಾಸ್ ಅವರು, ಕಾರ್ಯದರ್ಶಿಯಾಗಿ ವಾಸುದೇವ್ ಅವರು, ಖಜಾಂಚಿಯಾಗಿ ನಮ್ಮ ವೆಂಕಟೇಶ್ ಅಣ್ಣವರು, ಕಾರ್ಯಕಾರಿ ಸಮಿತಿ ಸದಸ್ಯರು ಮಂಜಣ್ಣವರು, ನೂರುಲ್ಲಾ ಸರ್ ಅವರು, ಇನ್ನೂ ಒಂದಿಬ್ಬರು ಸುರೇಶ್ ನಾರಾಯಣಮೂರ್ತಿ ಅವರು ಮತ್ತು ರವಿ ಪ್ರಕಾಶ್ ಸರ್ ಕೂಡ ತಂಡದಲ್ಲಿದ್ದಾರೆ. ಸೊ ಹೊಸದಾಗಿ ಏನು ಅವರು ಕೂಡ ನಮ್ಮ ಕೃಷ್ಣಮೂರ್ತಿ ಅಣ್ಣವರು ಕೂಡ ಈ ಸದ್ಯ ಅಂದರೆ ಅವರು ಹಿರಿಯ ಸದಸ್ಯರು. ಸೊ ಚುನಾವಣೆ ಸಹಜ, ಅವರೇ ಹೇಳಿದ್ರು ನಾನು ಕೂಡ ಸಹಕಾರವನ್ನು ಕೊಡ್ತೀನಿ ಈ ಸಂಘ ಅಭಿವೃದ್ಧಿಯಾಗಲಿ ಅಂತ. ಸೊ ಅವ್ರಿಗೂ ಕೂಡ ತುಂಬ ಧನ್ಯವಾದಗಳು ಸರ್. ಈ ರೀತಿಯಾದಂಥ ಒಂದು ಮನಸ್ಥಿತಿ ನಮ್ಮ ಪತ್ರಕರ್ತರಲ್ಲಿ ಮೂಡಿದಾಗ ಒಂದು ಸಂಘವನ್ನು ಸುಸೂತ್ರವಾಗಿ ಮುಂದೆ ಅಭಿವೃದ್ಧಿ ನಿಟ್ಟಿನಲ್ಲಿ ಕೊಂಡೊಯ್ಬೋದು. ಆ ನಿಟ್ಟಿನಲ್ಲಿ ಚಿಂತಾಮಣಿ ಸಂಘದವರೆಲ್ಲ ಒಗ್ಗಟ್ಟಾಗಿದ್ದಾರೆ. ಅರ್ಜುನ್ ಅಣ್ಣ ಅವರಿಗೆ ನಾವು, ಅವರು ಕೂಡ ನಮ್ಮ ಜಿಲ್ಲಾ ಸಂಘದಲ್ಲಿ ಕಾರ್ಯದರ್ಶಿಯಾಗಿದ್ದರು. ಸೊ ನಮ್ಮೊಟ್ಟಿಗೆ ಸಾಕಷ್ಟು ಕೆಲಸ ಮಾಡಿದ್ದಾರೆ, ಅಲ್ಲೂ ಅವ್ರಿಗೂ ಅನುಭವ ಇದೆ. ಅವರು ಹಿರಿಯರಾದಂಥ ರಾಧಾಕೃಷ್ಣಣ್ಣ ಏನಿದ್ದಾರೆ ಈ ಸಂಘವನ್ನು ಸಾಕಷ್ಟು ವರ್ಷಗಳಿಂದ ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಒಂದಷ್ಟು ಅಭಿವೃದ್ಧಿ ನಿಟ್ಟಿನಲ್ಲಿ ಕೆಲಸ ಕೂಡ ಮಾಡಿದ್ದಾರೆ. ಅವರ ಒಂದು ಮಾರ್ಗದರ್ಶನ, ನಮ್ಮ ರವಿ ಪ್ರಕಾಶ್ ಸರ್ ಕೂಡ ಮಾಜಿ ನಿಕಟಪೂರ್ವ ಅಧ್ಯಕ್ಷರಾಗಿದ್ದಾರೆ, ರವಿ ಅಣ್ಣವರು ಹಿರಿಯರು, ಎಲ್ಲ ನಮ್ಮ ದೇವಣ್ಣವರು ಎಲ್ಲ ಕೂಡ ಒಂದು ಅನುಭವಿ ಮಂಜಣ್ಣವರಾಗಿರ್ಬೋದು, ನಮ್ಮ ವೆಂಕಟೇಶ್ವರ ಅನುಭವಸ್ಥರಿದ್ದಾರೆ. ನೀವೆಲ್ಲ ಸೊ ಚುನಾವಣೆ ಈಗ ನಮ್ಮದಲ್ಲೂ ನಾವೊಂದು ತಂಡದಲ್ಲಿದ್ವಿ, ನಾಗರಾಜಣ್ಣ ಕೂಡ ಒಂದು ತಂಡದಲ್ಲಿದ್ವಿ. ಅದು ಚುನಾವಣಾ ಕಾಲಕ್ಕೆ ಮಾತ್ರ ಸೀಮಿತವಾಗಿರಬೇಕು. ಚುನಾವಣಾ ಮುಗಿದ ಮೇಲೆ ನಮ್ಮ ದೃಷ್ಟಿ, ನಮ್ಮ ಆಲೋಚನೆ ಸಂಘದ ಅಭಿವೃದ್ಧಿ ಮಾಡಬೇಕು, ಪತ್ರಕರ್ತರಿಗೆ ಏನೆಲ್ಲ ಸೌಲಭ್ಯಗಳು ಕೊಡಿಸ್ಬೇಕು, ನಮ್ಮ ಸಂಘದಿಂದ ಏನೇನೆಲ್ಲ ಅವಕಾಶ ಕೊಡಿಸ್ಬೇಕು, ನಮ್ಮ ಸಂಘಗಳು ಪತ್ರಕರ್ತರಿಗೆ ಕಾರ್ಯಾಗಾರಗಳು ಮಾಡಬೇಕು, ಹೊಸ ಹೊಸ ಆಲೋಚನೆಗಳು ಮಾಡೋದ್ರಲ್ಲಿ ಮಾತ್ರ ನಮ್ಮ ಮನಸ್ಥಿತಿಗಳನ್ನ ರೂಢಿಸ್ಕೊಂಡು ನಾವು ಮುಂದುವರಿಬೇಕು. ಈ ನಿಟ್ಟಿನಲ್ಲಿ ಈ ಒಂದು ನೂತನವಾಗಿ ಆಯ್ಕೆಯಾಗಿರುವಂಥ ತಂಡ ಆ ಕೆಲಸಗಳನ್ನ ಮಾಡುತ್ತೆ ಅನ್ನೋ ಒಂದು ವಿಶ್ವಾಸ ನಮಗಿದೆ. ಚಿಂತಾಮಣಿ ತಾಲೂಕು ಸಂಘ ಅಂತಂದರೆ ಸರ್, ಇಡೀ ಜಿಲ್ಲಾ ಸಂಘಕ್ಕೆ ಒಂದು ಮಾದರಿಯಾಗಿತ್ತು. ಜೊತೆಗೆ ಏನೇ ಕಾರ್ಯಕ್ರಮಗಳು ಮಾಡಿದಾಗ ಮುಂದೆ ನಿಂತ್ಕೊಂಡು ಬಂದು ಸಹಕಾರ ಕೊಡ್ತಿದ್ರು. ಈಗ ನಂದಿ ಬೆಟ್ಟದಲ್ಲಿ ಕಾರ್ಯಕಾರಿ ಸಮಿತಿ ನಡೆದಂಥ ಸಂದರ್ಭದಲ್ಲಿ ಇಲ್ಲಿಂದ ಚಿಂತಾಮಣಿ ನೀವು ಕೂಡ ಇದ್ರಿ. ಸೊ ಚಿಂತಾಮಣಿ ತಾಲೂಕು ಸಂಘ ಕೂಡ ಒಂದಷ್ಟು ಮೈನ್ ಸ್ಟ್ರೀಮಲ್ಲಿ ಮುಂದೆ ನಿಂತ್ಕೊಂಡು ನಮ್ಮ ಜಿಲ್ಲಾ ಸಂಘಕ್ಕೆ ಬೆನ್ನೆಲುಬಾಗಿ ನಿಂತು ನೀವೆಲ್ಲ ಕೆಲಸ ಮಾಡಿಕೊಟ್ಟಿದ್ದೀರಾ. ಅದೇ ನಿಟ್ಟಿನಲ್ಲಿ ಈಗ ಆಯ್ಕೆ ಆಗಿರುವಂಥ ತಂಡ ಕೂಡ ಪ್ರೋಗ್ರೆಸಿವ್ ಆಗಿ ಒಂದಷ್ಟು ಹೊಸ ಹೊಸ ಆಲೋಚನೆಗಳನ್ನ ಮಾಡಿಕೊಂಡು ನೀವು ನಮ್ಮ ಜಿಲ್ಲಾ ಸಂಘಕ್ಕೆ ಅಷ್ಟೇ ಸಹಕಾರ ಕೊಡಿ. ನಾವು ಕೂಡ ಚಿಂತಾಮಣಿ ತಾಲೂಕು ಸಂಘಕ್ಕೆ ನಮ್ಮ ಜಿಲ್ಲಾ ಸಂಘದಿಂದ ಏನೆಲ್ಲ ಸಹಕಾರ ಬೇಕು ಅದನ್ನು ಕೊಡ್ತೀವಿ. ಸೊ ಒಂದು ಒಳ್ಳೆಯ ತಂಡ ಆಯ್ಕೆಯಾಗಿದ್ದೀರಾ, ಒಂದು ಸಮತೋಲನವಾಗಿ ಕಾಪಾಡ್ಕೊಂಡಿದ್ದೀರಾ, ಒಳ್ಳೆ ಒಳ್ಳೆ ಯುವಕರಿಗೂ ಅವಕಾಶ ಇದೆ, ಅನುಭವಸ್ಥರು ಇದ್ದೀರಾ. ಸೊ ಈ ನಿಟ್ಟಿನಲ್ಲಿ ಚಿಂತಾಮಣಿ ಸಂಘ ಒಂದು ಒಗ್ಗಟ್ಟಿನ ಒಂದು ಮಂತ್ರವನ್ನು ಜಪಿಸಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವೆಲ್ಲರೂ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಏನು ನಿಜವಾಗ್ಲೂ ಕೆಲಸ ಮಾಡ್ತಾ ಇದ್ದಾರೋ ಅಂಥ ಪತ್ರಕರ್ತರನ್ನ ಗುರುತಿಸುವಂಥ ಕೆಲಸ ಮಾಡಿ. ಸೊ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಕೂಡ ಆಯೋಜನೆ ಮಾಡಿ. ನಿಮ್ಮೆಲ್ಲ ಸಹಕಾರ ನಮಗೂ ಬೇಕಾಗುತ್ತೆ, ನಮ್ಮ ಜಿಲ್ಲಾ ಸಂಘದ ಸಹಕಾರ ನಿಮಗೂ ಕೊಡ್ತೀವಿ. ಸೊ ಈ ನಿಟ್ಟಿನಲ್ಲಿ ನೀವೆಲ್ಲ ಕೆಲಸ ಮಾಡಿ ಅಂತ ಹೇಳ್ತೀವಿ. ಜೊತೆಗೆ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಉಪಾಧ್ಯಕ್ಷರು ರಾಧಾಕೃಷ್ಣಣ್ಣವರು ಇದ್ದಾರೆ, ರವಿ ಅಣ್ಣವರು ಇದ್ದಾರೆ. ವಿಶೇಷವಾಗಿ ನಾನು ಜಿಲ್ಲಾನಿ ಅಣ್ಣ ಮತ್ತು ಚಂದ್ರೇಗೌಡ ಸರ್ಗೆ ತುಂಬ ಆಭಾರಿಯಾಗಿರ್ತೀವಿ. ಅವರು ಒಂದು 3 ತಾಲೂಕುಗಳಲ್ಲಿ ತುಂಬ ಯಶಸ್ವಿಯಾಗಿ ಕೆಲಸವನ್ನು ಮಾಡಿದ್ದಾರೆ. ಒಂದು ಮನವೊಲಿಸುವಂಥ ಕೆಲಸದಲ್ಲೂ ಇದ್ದಾರೆ. ವಿಶೇಷವಾಗಿ ನಮ್ಮ ಚುನಾವಣಾಧಿಕಾರಿಗಳು ನಾವು ಆಭಾರಿಯಾಗಿರ್ತೀವಿ. ಅವರು ಚುನಾವಣಾಧಿಕಾರಿ ಕೆಲಸ ಮಾತ್ರ ಮಾಡಲಿಲ್ಲ ಸರ್, ಅವರು ಒಂದು ಪತ್ರಕರ್ತರಾಗಿ ಸಂಘಗಳಲ್ಲಿ ಪ್ರತಿ ತಾಲೂಕು ಸಂಘದಲ್ಲೂ ಎಲ್ಲೂ ವೈರಾಗ್ಯ ಮೂಡದಂತೆ, ಯಾರ ಮಧ್ಯೆನೂ ಕೂಡ ಭಿನ್ನಾಭಿಪ್ರಾಯ ಮೂಡಿಸದಂತೆ ಅವರು ಒಬ್ಬ ನಮ್ಮ ಸಂಘದ ಪ್ರತಿನಿಧಿಯಾಗಿ ಚುನಾವಣಾಧಿಕಾರಿಯನ್ನು ಹೊರತುಪಡಿಸಿ, ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ಸ್ಟ್ರಿಕ್ಟಾಗಿ ಚುನಾವಣೆ ಕೆಲಸ ಮಾಡ್ತಾರೆ. ಅದನ್ನು ಹೊರತುಪಡಿಸಿ ಒಬ್ಬ ಸಂಘದ ಜಿಲ್ಲಾ ಸಂಘದ ಪ್ರತಿನಿಧಿಯಾಗಿ ಅವರು ಹೆಂಗೆ ಎಲ್ಲರನ್ನೂ ಒಗ್ಗೂಡಿಸ್ಬೇಕು, ಅವಿರೋಧ ಆಯ್ಕೆಗಳಿಗೆ ಯಾವ ರೀತಿ ಸಹಕಾರ ಕೊಡಬೇಕು ಅನ್ನೋದು ಅವರು ತುಂಬ ಶ್ರಮ ಪಟ್ಟಿದ್ದಾರೆ. ಸೊ ಅವರ ಒಂದು ಶ್ರಮದಿಂದ ನಮಗೆ ತುಂಬ ಅರ್ಧ ಟೆನ್ಷನ್ ಕಡಿಮೆ ಆಗಿದೆ. ಸೊ ಈ ನಿಟ್ಟಿನಲ್ಲಿ ನಾನು ಮತ್ತೊಮ್ಮೆ ನಮ್ಮ ಚುನಾವಣಾಧಿಕಾರಿಗಳ ಸೊಸು ನಾಗೇಂದ್ರ ಸರ್ಗೆ ತುಂಬ ಧನ್ಯವಾದಗಳು ಹೇಳ್ತೀವಿ. ಸೊ ನಿಮ್ಮ ಸಹಕಾರ ಎಂದಿನಂತೆ ನಮಗಿರಲಿ, ನಾವು ಕೂಡ ನಿಮಗೆ ಅದೇ ನಿಟ್ಟಿನಲ್ಲಿ ಸಹಕಾರ ಕೊಡ್ತೀವಿ. ರಾಧಾಕೃಷ್ಣಣ್ಣ ಸೇರಿದಂತೆ ತುಂಬ ಹಿರಿಯರಿದ್ದಾರೆ ಅರ್ಜುನಣ್ಣ, ಅವರ ಮಾರ್ಗದರ್ಶನ ಪಡ್ಕೊಂಡು, ಅವ್ರ ಸಹಕಾರ ಪಡ್ಕೊಂಡು ನೀವು ಎಲ್ಲ ಒಗ್ಗಟ್ಟಾಗಿ ವೈಮನಸ್ಸು ಮಧ್ಯೆ ಆದರೂ ಚುನಾವಣೆ ಸಂದರ್ಭದಲ್ಲಿ ಒಂದೆರಡು ಬರುತ್ತೆ, ಅದನ್ನು ಇಲ್ಲಿಗೆ ಮರೆತೋಗಿ ಇಲ್ಲಿಂದ ಆಚೆಗೆ ನೀವು ಎಲ್ಲರನ್ನು ಒಗ್ಗೂಡಿಸ್ಕೊಂಡೋಗಿ ಅಧಿಕಾರ ಅನ್ನೋದು ಗದ್ದುಗೆ ಅಲ್ಲ, ಅದೊಂದು ಸೇವಕನ ಕೆಲಸ ಇದ್ದಂಗೆ. ಸೊ ನಿಮಗೆ ಜವಾಬ್ದಾರಿ ಹೆಚ್ಚಿದೆ, ಕೆಲಸ ಹೆಚ್ಚಿದೆ. ಅದು ಚೇರ್ ಕೆಲಸ ಮಾತ್ರ ಅಲ್ಲ ಅಧ್ಯಕ್ಷ ಅನ್ನೋದು. ಸೊ ನಿಮ್ಮ ಮೇಲೆ ತುಂಬ ಜವಾಬ್ದಾರಿ ಇದೆ. ನಿಮ್ಮನ್ನು ಪ್ರತಿನಿಧಿಸುವಂಥ ಎಲ್ಲ ಪತ್ರಕರ್ತರು ಕೂಡ ಸಂಘದ ಸದಸ್ಯರನ್ನು ಸಮಾನವಾಗಿ ಕಂಡು ಅವರಿಗೆಲ್ಲರಿಗೂ ಕೂಡ ಎಲ್ಲರನ್ನೂ ಸಮಾನವಾಗಿ ನೋಡುವಂಥ ಒಂದು ಪ್ರವೃತ್ತಿಯನ್ನು ನಾವೆಲ್ಲ ಬೆಳೆಸ್ಕೊಳ್ಳೋಣ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.